ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ತುಂಬಾ ಪವರ್ಫುಲ್ ಆದಂಥ ಅಮಾವಾಸ್ಯೆ ashada amavasya. ಹಾಗಾಗಿ ashada amavasyaಯ ದಿನ ನಾವು ಬೀರುವಿನಲ್ಲಿ ಯಾವ ಒಂದು ವಸ್ತುವನ್ನು ಇಡಬೇಕು, ಎಷ್ಟು ದಿನಗಳ ಕಾಲ ಇಡಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದಕ್ಕೋಸ್ಕರ ಇಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಣವನ್ನು ಚುಂಬಕದ ರೀತಿಯಲ್ಲಿ, ಅಂದರೆ ಹಣವನ್ನು ತುಂಬಾ ಆಕರ್ಷಣೆ ಮಾಡುವಂಥ ವಸ್ತುಗಳು ಇವೆಲ್ಲ. ಅದಕ್ಕೋಸ್ಕರ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದು ನೆಲೆಸ್ತಾಳೆ, ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದು ಯಾವ ರೀತಿಯಾಗಿ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಾಳೆ ಅಮಾವಾಸ್ಯೆ ಇದೆ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ನಾಳೆ ಗುರುವಾರ ನಮಗೆ ಅಮಾವಾಸ್ಯೆ ಇರೋದ್ರಿಂದ ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನವನ್ನು ಹಾಕಿ ಸ್ನಾನವನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆ ಒಂದು ಚಿಟಿಕೆ ಉಪ್ಪು, ಹಾಗೆಯೇ ಮಲ್ಲಿಗೆ ಹೂವಿತ್ತಂದರೆ ನೀವು ಮಲ್ಲಿಗೆ ಹೂವನ್ನು ಸ್ವಲ್ಪ ಮಲ್ಲಿಗೆ ಹೂವನ್ನು ಸ್ನಾನದ ನೀರಿಗೆ ಹಾಕಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ಮೂರು ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದ ನಂತರ ನೀವು ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮಹಾಲಕ್ಷ್ಮಿ ಪೂಜೆ ಆದ ನಂತರ ಸಂಜೆನೂ ಕೂಡ ನೀವು ಪೂಜೆ ಮಾಡ್ಕೊತೀರ. ಈ ರೆಮಿಡಿನ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆ ಐದು ಗಂಟೆ ನಂತರ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ತೀರಲ್ಲ, ದೀಪ ಹಚ್ಚುವ ಸಮಯದಲ್ಲಿ ಇದನ್ನು ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು ಅನ್ನೋದಾದರೆ ನೀವೊಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೇಲಿ ಕೂತ್ಕೊಳ್ಳಿ. ಬೆಳಗ್ಗೆ ಸ್ನಾನ ಮಾಡಿರ್ತೀರ, ಸಾಯಂಕಾಲ ಸ್ನಾನ ಮಾಡಬೇಕು ಅಂತ ಏನಿಲ್ಲ, ಕೈಕಾಲು ಮುಖ ತೊಳ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಳೆ ದಿನ ಅಮಾವಾಸ್ಯೆ ಇರೋದ್ರಿಂದ ಆದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಆದಷ್ಟು ನಾವು ವಾರಾಹಿ ದೇವಿ ದೇವಸ್ಥಾನ, ಬನಶಂಕರಮ್ಮ ದೇವಸ್ಥಾನ, ಪ್ರತ್ಯಂಗಿರಾ ದೇವಿ ದೇವಸ್ಥಾನ, ದುರ್ಗಾದೇವಿ ಆಗ್ಬೋದು, ಕಾಳಿ ದೇವಿ ಆಗ್ಬೋದು, ಈ ರೀತಿಯ ದೇವಸ್ಥಾನಗಳಿಗೆ ನಾವು ಹೋಗಿ ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ಅಲ್ಲಿ ಅಮ್ಮನವರ ಪಾದದ ಹತ್ರ ನಿಂಬೆ ಹಣ್ಣನ್ನು ಇಟ್ಟು ನೀವು ತೊಗೊಂಬರ್ಬೇಕಾಗತ್ತೆ. ಮನೆ ತೊಗೊಂಬಂದು ನೀವು ಅದನ್ನು ದೇವ್ರ ಮನೇಲಿ ಇಡೋದ್ರಿಂದ ನಿಮ್ಮ ಎಂತಹ ಮನೇಲಿ ಶ ದುಷ್ಟ ಶಕ್ತಿಗಳಿದ್ದರೂ ಕೂಡ ನಿಮ್ಮ ಮನೆಯಿಂದ ಆಚೆ ಹೋಗುತ್ತೆ. ಇನ್ನು ನಾ ಸಂಜೆ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದಾದರೆ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ದೇವ್ರ ಮನೇಲಿ ಕೂತ್ಕೊಳ್ಳಿ. ಒಂದು ತಟ್ಟೆ ತೊಗೊಳ್ಳಿ. ತಟ್ಟೆ ತೊಗೊಂಡು ಅದರ ಮೇಲೆ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ಇಡಬೇಕಾಗತ್ತೆ. ಇದಕ್ಕೆ ವೀಳ್ಯದೆಲೆನೇ ಬೇಕಾಗತ್ತೆ, ಏಕೆಂದರೆ ವೀಳ್ಯದೆಲೆಯಲ್ಲಿ ಲಕ್ಷ್ಮೀ, ನಾರಾಯಣ, ಸರಸ್ವತಿ ಮೂರೂ ಜನ ಇರ್ತಾರೆ. ಅದಕ್ಕೋಸ್ಕರ ವೀಳ್ಯದೆಲೆಯನ್ನೇ ತೊಗೊಬೇಕಾಗತ್ತೆ. ಇನ್ನು ವೀಳ್ಯದೆಲೆ ತೊಗೊಂಡು ಒಂದೇ ಒಂದು ವೀಳ್ಯದೆಲೆ ತೊಗೊಳ್ಳಿ. ಅದರ ಮೇಲೆ ಚೆನ್ನಾಗಿರುವಂಥದ್ದು ಎರಡು ಪೀಸು ಚಕ್ಕೆಯನ್ನು ಇಡಬೇಕಾಗತ್ತೆ.
ಇನ್ನು ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿ ಚೆನ್ನಾಗಿ ಸ್ಮೆಲ್ ಬರ್ತಾ ಇರಬೇಕು, ಅಂತಹ ಮೂರು ಏಲಕ್ಕಿ ಕಾಯಿನ ಇಡಬೇಕಾಗತ್ತೆ. ಹಾಗೆಯೇ ಮಗ್ಗಿರುವಂಥ ಲವಂಗನೂ ಕೂಡ ಮೂರು ಲವಂಗಗಳನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ನೀವು ದೇವ್ರ ಮನೆಯಲ್ಲೇ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ ಇಟ್ಟು ಇದಕ್ಕೆ ಹೂವನ್ನು ಇಟ್ಟು ನೀವು ಮೊದಲು ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡ್ಕೊಬೇಕು. ಅಮ್ಮ ಮಹಾಲಕ್ಷ್ಮಿ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ, ನಮ್ಮ ಸಂಕಷ್ಟಗಳೆಲ್ಲ ದೂರ ಮಾಡಮ್ಮ ಅಂತ ನೀವು ನಿಮಗೇನು ಕಷ್ಟ ಇದೆಯೋ ಅದನ್ನೆಲ್ಲವನ್ನು ಅಮ್ಮನ ಹತ್ರ ಹೇಳ್ಕೊಬೇಕಾಗತ್ತೆ. ಹೇಳ್ಕೊಂಡು ಪೂಜೆಯನ್ನು ಅಂದರೆ ಅಗರಬತ್ತಿಯಿಂದ ಹಾಗೆಯೇ ಕರ್ಪೂರದಿಂದ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಅಲ್ಲೇ ದೇವ್ರ ಮನೇಲೆ ಕೂತ್ಕೊಂಡು ಕನಕಧಾರ ಸ್ತೋತ್ರ ಕಂಪಲ್ಸರಿ ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಯಾರೆಲ್ಲ ಹಣಕಾಸಿನ ಪ್ರಾಬ್ಲಮ್ ಇರುತ್ತೆ, ಹಣಕಾಸಿನ ತೊಂದರೆ ಇರುತ್ತೆ ನೋಡಿ, ಎಲ್ಲರೂ ಪ್ರತಿದಿನ ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತು ಪ್ರತಿದಿನ ಹೇಳ್ಕೊಳಕ್ಕಾಗಲ್ಲ ಅನ್ನೋರು ನೀವು ಆಡಿಯೋ ಹಾಕ್ಕೊಂಡು ಕೂಡ ಕೇಳ್ಬೋದು, ಅಥವಾ ಆಡಿಯೋ ಹಾಕ್ಕೊಳ್ಳೋಕ್ಕೂ ಟೈಮ್ ಇಲ್ಲ ನನಗೆ ಅನ್ನೋರು ಅಟ್ಲೀಸ್ಟ್ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರದ ದಿನಗಳಲ್ಲಾದರೂ ನೀವು ದೇವ್ರ ಮನೇಲಿ ಒಂದು ಹತ್ತು ನಿಮಿಷಗಳ ಕಾಲ ನೀವು ಕನಕಧಾರ ಸ್ತೋತ್ರವನ್ನು ಕೇಳ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ಎಷ್ಟು ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇನ್ನು ನಾಳೆನೂ ಅಷ್ಟೇ ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಹೇಳ್ಕೊಳ್ಳೋಕೆ ಬರಲ್ಲ ಅನ್ನೋರು ದೇವ್ರ ಮನೇಲಿ ಆಡಿಯೋ ಹಾಕ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಕೂತ್ಕೊಬೇಕಾಗತ್ತೆ. ನಂತರ ಆ ವೀಳ್ಯದೆಲೆಯಲ್ಲಿ ಆ ಏಲಕ್ಕಿ, ಲವಂಗ ಹಾಗೆಯೇ ಚಕ್ಕೆ ಮೂರೂ ಹಾಗೆ ಇರಲಿ. ಈ ರೀತಿಯಾಗಿ ಒಂದು ವೈಟ್ ದಾರವನ್ನು ಯೆಲ್ಲೋ ದಾರ ಮಾಡಿಕೊಂಡು, ಅಂದರೆ ಅರಿಶಿಣದ ದಾರವನ್ನು ಮಾಡಿಕೊಂಡು ಈ ರೀತಿಯಾಗಿ ಕಟ್ಟಬೇಕಾಗತ್ತೆ. ಅಂದರೆ ಪ್ಲಸ್ ಆಕಾರವಾಗಿ, ಅಂದರೆ ಅವೆಲ್ಲ ನೀವು ಒಳಗಡೆ ಏನು ಆ ಮೂರು ವಸ್ತುಗಳಿರ್ತಾವಲ್ಲ ಅವು ಈಚೆ ಬರಬಾರ್ದು, ಆ ರೀತಿಯಾಗಿ ನೀವು ಕಟ್ಕೊಬೇಕಾಗತ್ತೆ. ಸ್ವಲ್ಪ ಲೂಸಾಗಿ ಕಟ್ಟಿ, ತುಂಬ ಟೈಟ್ ಬೇಡ, ಅಂದರೆ ಆ ವಸ್ತುಗಳು ಕೆಳಗಡೆ ಬೀಳಬಾರ್ದು. ಏಕೆಂದರೆ ಲವಂಗ ಎಲ್ಲ ತುಂಬಾ ಚಿಕ್ಕದಿರುತ್ತೆ, ಹಾಗಾಗಿ ಆ ವಸ್ತುಗಳು ಬೀಳಬಾರ್ದು ಅಂದರೆ ಈ ರೀತಿಯಾಗಿ ನಾವು ಪ್ಲಸ್ ಆಕಾರವಾಗಿ ಕಟ್ಟಬೇಕಾಗತ್ತೆ. ಕಟ್ಟಿ ನೀವು ಸಾಯಂಕಾಲ ಪೂಜೆ ಆದ ನಂತರ ದೇವ್ರ ಮನೆಯಲ್ಲೇ ನೀವು ಪೂಜೆ ಆದ ನಂತರ ಇದನ್ನು ತೊಗೊಂಡೋಗಿ ನಿಮ್ಮ ಬೀರುವಿನ ಒಳಗಡೆ ಇಡಬೇಕಾಗತ್ತೆ. ಅಂದರೆ ಕ್ಯಾಶ್ ಎಲ್ಲ ಇಡ್ತಿರಲ್ಲ, ಕ್ಯಾಶ್ ಆಗಲಿ ಅಥವಾ ಜ್ಯುವೆಲರಿ ಎಲ್ಲ ಇಡ್ತಿರಲ್ಲ, ಆ ಜಾಗದಲ್ಲಿ ಇದನ್ನು ಇಡಬೇಕಾಗತ್ತೆ. ಇಡಬೇಕಂದ್ರೂ ಅಷ್ಟೇ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಸಮ್ಮ, ನಮ್ಮ ಹಣಕಾಸು ಯಾವಾಗಲೂ ಬರ್ತಾನೆ ಇರಲಿ, ನಮ್ಮ ಬೀರು ತುಂಬ ಹಣ ಇರಲಿ, ಯಾವಾಗಲೂ ನಮ್ಮ ಬೀರು ತುಂಬ ತುಂಬಿರಲಿ ಹಣ ಅಂತ ನಿಮಗೆ ಬೇಡ್ಕೋಬೇಕಾಗತ್ತೆ. ಅಂದರೆ ಮಹಾಲಕ್ಷ್ಮಿನ ನೀವು ಬೇಡ್ಕೊಂಡು ಇದನ್ನು ತೊಗೊಂಡೋಗಿ ಬೀರುವಲ್ಲಿ ಇಡಬೇಕು. ಇನ್ನು ಪೂಜೆ ಮಾಡಿ ನೀವು ಇದನ್ನು ತೊಗೊಂಡೋಗ್ತಿರಲ್ಲ, ಆ ಸಮಯದಲ್ಲೂ ಕೂಡ ಅಮ್ಮ ನಮ್ಮ ಮನೆಯಲ್ಲಿ ನೀನು ಶಾಶ್ವತವಾಗಿ ನಿಲ್ಸಮ್ಮ, ನಮಗೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಹೋಗಲಾಡಿಸಿ ನಮಗೆ ಒಳ್ಳೆಯದಾಗಲಿ, ನಮ್ಮ ಮನೇಲಿ ಯಾವಾಗಲೂ ಹಣ ತುಂಬಿರಲಿ, ಯಾವುದೇ ಕಾರಣಕ್ಕೂ ನಮಗೆ ಹಣದ ಪ್ರಾಬ್ಲಮ್ ಅನ್ನೋದು ಬರಬಾರ್ದು ಅಂತ ನೀವು ಹೇಳ್ಕೊತ ಇದನ್ನು ತೊಗೊಂಡೋಗಿ ನೀವು ಬೀರುವಿನಲ್ಲಿ ಇಡಬೇಕಾಗತ್ತೆ.
ಇನ್ನು ಎಷ್ಟು ದಿನಗಳ ಕಾಲ ಇದು ಅಲ್ಲೇ ಇರಬೇಕು ಅನ್ನೋದಾದರೆ ಮುಂದಿನ ಅಮಾವಾಸ್ಯೆಯ ತನಕ ಇದು ಅಲ್ಲೇ ಇರಬೇಕು. ಅಂದರೆ ನಿಮ್ಮ ಬೀರುವಿನಲ್ಲೇ ಇರಬೇಕಾಗತ್ತೆ. ಮುಂದಿನ ಅಮಾವಾಸ್ಯೆಯ ದಿನ ಇದನ್ನು ತೆಗೆದು ಹರಿಯುವ ನೀರಲ್ಲಾದರೂ ಬಿಡ್ಬೋದು, ಅಥವಾ ಯಾವುದಾದ್ರೂ ದೈವ ವೃಕ್ಷಗಳಿರುತ್ತಲ್ಲ, ತೆಂಗಿನ ಮರ ಆಗ್ಬೋದು, ಹರಳಿ ಮರ ಆಗ್ಬೋದು, ಬೇವಿನ ಮರ ಆಗ್ಬೋದು, ಈ ರೀತಿಯ ಆಲದ ಮರ ಆಗ್ಬೋದು, ದೊಡ್ಡ ದೊಡ್ಡ ಮರಗಳಿರ್ತ ಆ ಮರದ ಬುಡದಲ್ಲಿ ಇಡಬೇಕಾಗತ್ತೆ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕೆಂದರೆ ಇವೆಲ್ಲ ವಸ್ತುಗಳು ಇದರಲ್ಲಿರುವಂಥದ್ದು ಧನಾಕರ್ಷಣೆಯನ್ನು ಹೆಚ್ಚು ಮಾಡುವಂಥದ್ದು, ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಾಳೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲೂ ನಮಗೆ ಅಮಾವಾಸ್ಯೆ ಇದೆ, ತುಂಬಾ ಪವರ್ಫುಲ್ ಆದಂಥ ಅಮಾವಾಸ್ಯೆ. ಇದಕ್ಕೇನು ತುಂಬಾ ಖರ್ಚು ಮಾಡಬೇಕು ಅಂತ ಇಲ್ಲ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗಲಿ, ಎಲ್ಲರ ಕಷ್ಟಗಳನ್ನು ಕೂಡ ಬಗೆಹರಿಲಿ. ಇನ್ನು ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಬಿಸ್ನೆಸ್ ಜಾಗದಲ್ಲೂ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು ಸ್ನೇಹಿತರೆ. ನೀವು ಮನೆಯಲ್ಲೇ ಮಾಡ್ಕೊಂಡೋಗಿ ಅದನ್ನು ತೊಗೊಂಡೋಗಿ ಬಿಸ್ನೆಸ್ ಕ್ಯಾಶ್ ಬಾಕ್ಸಲ್ಲೂ ಇಡ್ಬೋದು, ಅಥವಾ ಅಲ್ಲೇ ನಾನು ಮಾಡ್ತೀನಿ ಅನ್ನೋದಾದರೆ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಅಲ್ಲೇ ನೀವು ದೇವ್ರ ಫೋಟೋ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನಂತರ ನೀವು ಇನ್ನೇನು ಮನೆಗೆ ಬರ್ತೀರಲ್ಲ ಆ ಸಮಯದಲ್ಲಾಗಲಿ, ಅಥವಾ ಈ ದೇವ್ರ ಮನೇಲೇ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟು ನಂತರ ಅದನ್ನು ತೊಗೊಂಡೋಗಿ ನೀವು ಕ್ಯಾಶ್ ಬಾಕ್ಸಲ್ಲಿಡೋದು, ಈ ರೀತಿ ಕೂಡ ಮಾಡ್ಬೋದು. ಈ ರೀತಿಯಾಗಿ ಮಾಡಿ ನೋಡಿ, ಎಂಟೇ ದಿನದಲ್ಲಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ಆಗುತ್ತೆ. ಆದರೆ ನೀವು ಇದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಿಮಗೇನು ಒಳ್ಳೆಯದಾಯಿತು, ಹಣಕಾಸಿನ ತೊಂದರೆ ಬಗೆಹರಿತಾ, ಅಥವಾ ಕೊಟ್ಟಿರುವಂಥ ಹಣ ವಾಪಸ್ ಬಂತಾ, ಅಥವಾ ನೀವು ಯಾವುದೋ ಒಂದು ಹೊಸ ಪ್ರಾಜೆಕ್ಟ್ ಮಾಡ್ತಿರ್ತೀರಿ ಅದರಲ್ಲಿ ನಿಮಗೆ ಸಕ್ಸಸ್ ಆಯಿತಾ ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಹಾಲಕ್ಷ್ಮಿ ಎಲ್ಲರಿಗೂ ಮನೆಯಲ್ಲಿ ಒಲಿದು ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲರನ್ನೂ ಧನವಂತರನ್ನಾಗಿ ಮಾಡು ಅಂತ ನಾನು ಕೂಡ ಕೇಳ್ಕೊತೀನಿ ಅಂತ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.